ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಅನಿವಾರ್ಯ ಕಾರಣಗಳಿಂದಾಗಿ ನಿನ್ನೆ ಯಾವುದೇ ವಿಡಿಯೋಗಳನ್ನು ಹಾಕಲಾಗಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕತೆ ಭಾಗ ನಲವತ್ತ ಮೂರು. ನಿಮ್ಮ ಸೆಲ್ ಫೋನ್ ಕೊಡಿ. ಯಾಕೆ? ಏನು ಚೆಕ್ ಮಾಡಬೇಕು ಅದರಲ್ಲಿ? ನಂಗ್ಯಾಕೋ ಭಯ ಆಗುತ್ತಪ್ಪ. ನಾನೇನು ತಪ್ಪು ಮಾಡಿದ್ದೀನಿ ಇವತ್ತು? ಹಿಂದಿನಿಂದ ಅಪ್ಪಿಕೊಂಡು ಅವಳ ಕೆನ್ನೆಗೆ ತನ್ನ ಕೆನ್ನೆ ಹಾಕಿ ಉಜ್ಜಿದ. ನಾನೀಗ ನಿಮಗೆ ಕಾಫಿ ಮಾಡಬೇಕೋ ಬೇಡವೋ? ಕೇಳಿದಳು ಸಮನ್ವಿ. ನಾನೆಲ್ಲಿ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ ನಿಂಗೆ? ನೀನು ಕೈಯಲ್ಲಿ ತಾನೇ ಕಾಫಿ ಮಾಡ್ತಿರೋದು, ನಿನ್ನ ಕೈ ನಾನು ಮುಟ್ಟೇ ಇಲ್ಲ. ಮತ್ತೆ ಇವತ್ತು ಅಪರೂಪಕ್ಕೆ ಒಬ್ಬಳೇ ಆಗಿ ಸಿಕ್ಕಿದ್ದೀಯಾ. ನನ್ನ ಕೆಲಸ ನಾನು ಮಾಡ್ತೀನಿ, ನಿನ್ನ ಕೆಲಸ ನೀನು ಮಾಡು. ಅವನತ್ತ ಕಿಡಿನೋಟ ಬೀರಿ ಸಮನ್ವಿ ಕಾಫಿ ಮಾಡತೊಡಗಿದಳು. ಅವನು ಅವಳ ಕಿವಿಯತ್ತ ಬಾಗಿ ಪಿಸುಗುಟ್ಟಿದ. ನಿಂಗೂ ಇದೆಲ್ಲ ಇಷ್ಟಾನೇ? ನೀನು ಇಷ್ಟ ಇಲ್ಲ ಅಂತ ಬಾಯ್ಬಿಟ್ಟು ಹೇಳು, ಆ ದಿನದಿಂದ ಪೂರ್ತಿ ನಿಲ್ಲಿಸ್ಬಿಡ್ತೀನಿ. ನಿಂಗೆ ಧೈರ್ಯ ಇದ್ರೆ ಹೇಳು ನೋಡೋಣ. ಅವನು ಚಾಲೆಂಜ್ ಎಸೆದ. ಸಮನ್ವಿ ಕೆಂಪು ಕೆಂಪಾದಳು. ಸಾಕು ನಿಮ್ಮ ತುಂಟಾಟ, ಆಮೇಲೆ ಬಿಸಿ ಕಾಫಿ ಮೈಮೇಲೆ ಬಿದ್ದರೆ ನಂಗೆ ಗೊತ್ತಿಲ್ಲ. ಹೇಳಿದ್ನಲ್ಲ, ಬೇಡ ಅಂದರೆ ಬಿಟ್ಬಿಡ್ತೀನಿ. ಸಾಕು ಅಂದರೆ ಇನ್ನೂ ಬೇಕು ಅಂತಾನೆ ಅರ್ಥ. ಬಿಡಲ್ಲ, ಇನ್ನೂ ಜಾಸ್ತಿ ಮಾಡ್ತೀನಿ. ಬಿಡಿ ಪ್ಲೀಸ್. ಇಲ್ಲ, ಏನೂ ಆಗಲ್ಲ, ನಾನು ಕೇರ್ಫುಲ್ಲಾಗಿ ನನ್ನ ಕೆಲಸ ಮಾಡ್ತಾ ಇರೋದು. ಅವನು ತನ್ನ ಕೆಲಸವನ್ನು ಮುಂದುವರಿಸಿದ. ನೀನು ತಪ್ಪು ಮಾಡಿದ್ದೀಯಾ, ತಪ್ಪು ದಂಡ ಕಟ್ಟು ನಂಗೆ ಹೇಳಿದ. ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.